ಸ್ನೇಹಿತರೆ ನಮಸ್ತೆ, TV12 Kannada ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಸ್ಕರ್ ತೋಟಗೆರೆ. ಸೂಟ್ ಚಿತ್ರದ ಏನು ಚಿತ್ರತಂಡ ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸೊ ಸೂಟ್ ಚಿತ್ರದ ಕುರಿತು ಸಾಕಷ್ಟು ಮಾತಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಸೂಟ್ ಅಂದ ತಕ್ಷಣ ನಮಗೆ ರಾಜ್ಕುಮಾರ ಸಿನಿಮಾ ನೆನಪಾಗುತ್ತೆ. ಅಲ್ಲಿ ಪುನೀತ್ ರಾಜ್ಕುಮಾರ್ ಬರ್ತಾರೆ, ಅಲ್ಲಿ ಚಿಕ್ಕಣ್ಣ ಬರ್ತಾರೆ. ಅಲ್ಲಿ ಆ ಚಿತ್ರದಲ್ಲಿ ಬರುವಂಥ ಒಂದು ಸನ್ನಿವೇಶ, ಬಾಸ್ ನಿಮಗೆ ಸೂಟ್ ಆಗುವಂತೆ ಬೇರೆ ಯಾರಿಗೂ ಸೂಟ್ ಆಗೋದಿಲ್ಲ ಅನ್ನುವಂಥ ಆ ಫೇಮಸ್ ಡೈಲಾಗು ಮತ್ತು ಆ ಚಿತ್ರ ಇವತ್ತಿಗೂ ಕೂಡ ಮರೆಯೋಕ್ಕಾಗೋದಿಲ್ಲ. ಸೊ ಸೂಟ್ ಅನ್ನೋ ಈ ಒಂದು ಚಿತ್ರಕ್ಕೆ ಟೈಟಲ್ ಹ್ಯಾಕಿಟ್ರು ಮತ್ತು ಚಿತ್ರತಂಡ ಇವಾಗ ಯಾವ ಹಂತದಲ್ಲಿದೆ, ಸೊ ಇದ್ರ ಕುರಿತು ಮಾತನಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಾವು ನಮ್ಮೊಟ್ಟಿಗೆ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಇದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಸರ್ ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾಲತಿ ಗೌಡರು ನಿರ್ಮಾಪಕರಿದ್ದಾರೆ. ಮೇಡಮ್, ಫಸ್ಟು ಮೊದಲಿಗೆ ಈ ಚಿತ್ರ ನಿರ್ಮಾಣ ಮಾಡಬೇಕಂತ ನಿಮಗೆ ಹೇಗೆ ಅನಿಸಿದ್ದು?
ಆ್ಯಕ್ಚುಲಿ ನನಗೆ ಡೈರೆಕ್ಟ್ರು ಮುಂಚೆಯಿಂದನೂ ಫ್ರೆಂಡ್ ಅವರು. ಅವರೊಂದಷ್ಟು ಸ್ಕ್ರಿಪ್ಟ್ನ ಮಾಡ್ಕೊಂಡು ಆಲ್ರೆಡಿ ರೆಡಿ ಆಗಿತ್ತು. ನಾನು ಒಂದು ಸಿನಿಮಾ ಡೈರೆಕ್ಷನ್ ಮಾಡಬೇಕು ಅಂತ ಹೊರಟಿದ್ದೆ. ನಂದು ಡೈರೆಕ್ಷನ್ ಮಾಡುವಾಗ ಒಂದು ಸ್ಕ್ರಿಪ್ಟ್ ರೆಡಿ ಇತ್ತು. ಅದನ್ನು ಇವ್ರ ಹತ್ರ ಡಿಸ್ಕಸ್ ಮಾಡೋಣ ಅಂತ ಹೋಗ್ತಾಯಿದ್ದೆ ಅವ್ರ ಜೊತೆ. ಸೊ ಅದು ಒಂದು ಹಂತಕ್ಕೆ ರೆಡಿ ಆಗ್ತಾಯಿತ್ತು. ಅದರದಲ್ಲಿ ಇವರು ಈ ಸ್ಕ್ರಿಪ್ಟ್ ಬಗ್ಗೆ ಹೇಳ್ತಾಯಿದ್ರು, ಈ ಥರ ಮಾಡಿದ್ದೀವಿ ಮೇಡಮ್, ಈ ಥರ ಪ್ರತಿಯೊಂದು ಒಂಥರ ವಿಭಿನ್ನವಾಗಿ ಮಾಡಿದ್ದೀವಿ ಅಂತ. ತುಂಬಾ ಒಂಥರ ನನಗೆ ಆಶ್ಚರ್ಯ ಆಗೋಕ್ಕೆ ಶುರು ಆಯಿತು. ಈ ಥರನೂ ಒಂದು ಕಾನ್ಸೆಪ್ಟ್ ಮಾಡ್ಬೋದಾ, ಹೇಗೆ ಏನು ಅಂದರೆ ಸೂಟನ್ನೇ ಇಟ್ಕೊಂಡು ಸೂಟ್ ಮೇಲೆ ಎಲ್ಲ ಭಾವನೆಗಳನ್ನ ತುಂಬಿಸಿ ಸೂಟಲ್ಲಿ ಏನೇನೆಲ್ಲ ಫೀಲಿಂಗ್ಸ್ಗಳು ಬರ್ತಾ ಇರುತ್ತೆ ಅದನ್ನೆಲ್ಲ ಹೇಳ್ತಾ ಹೇಳ್ತಾ ಹೋಗ್ತಾ ಇದ್ರು. ಆಮೇಲೆ ಒಂದೊಂದು ಸೀನಲ್ಲೂ ಈ ಥರ ಸೀನ್ ಬರುತ್ತೆ, ಈ ಥರ ಶಾರ್ಟ್ನ ಯೂಸ್ ಮಾಡ್ತಾ ಇದ್ದೀನಿ, ಈ ಥರ ಪ್ರತಿಯೊಂದು ನಂಗೆ ಎಕ್ಸ್ಪ್ಲೇನ್ ಆಗ್ತಾ ಹೋಯಿತು. ನಾನು ಅಂದ್ಕೊಂಡೆ ನನ್ನ ಕತೆಗಿಂತ ಅಥವಾ ಯಾರ್ದೋ ಒಬ್ಬರು ಆರ್ಟಿಸ್ಟ್ ಮೇಲೆ ಬಂಡವಾಳ ಹಾಕೋದಕ್ಕಿಂತ ಇದೊಂಥರ ವಿಭಿನ್ನವಾಗಿದೆಯಲ್ಲ, ಈ ಇದ್ರ ಮೇಲೆ ಸೂಟ್ ಮೇಲೆ ಹಾಕೋದೇ ಒಂದು ಚಾಲೆಂಜಿಂಗು, ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ಸೊ ಆವಾಗಿಂದ ಅದನ್ನು ಇಷ್ಟಪಟ್ಟು ಅದ್ರ ಮೇಲೆ ನಾನು ಕಾನ್ಸಂಟ್ರೇಟ್ ಮಾಡಿ ನಿರ್ದೇಶಕರನ್ನ ಭೇಟಿಯಾದೆ.
ಓಕೆ ಸರ್, ಓಕೆ. ಇನ್ನು ಸರ್, ನಿಮ್ಮ ಹೆಸರು ಭಗತ್ ರಾಜ್. ಭಗತ್ ರಾಜ್ ಅಂದ ತಕ್ಷಣ ನಮಗೆ ಕಾಶಿನಾಥ್ ಸರ್ ಬರ್ತಾರೆ, ಅಲ್ಲಿ ಮಠ ಗುರುಪ್ರಸಾದ್ ಅವರು ಕೂಡ ಕಾಣಿಸ್ಕೊಳ್ತಾರೆ. ಸೊ ಇವರಿಬ್ಬರು ದಿಗ್ಗಜರು ನಿರ್ದೇಶಕರು. ಸೊ ಇವರಿಬ್ಬರು ಒಟ್ಟಿಗೆ ಕೂಡ ತಾವು ಕೆಲಸ ಮಾಡಿದ್ರಿ. ಈಗ ಸೂಟ್ ಚಿತ್ರ ತಾವೇ ನಿರ್ದೇಶನ ಮಾಡ್ತಾ ಇರುವಂಥದ್ದು ಹೇಗಿದೆ?
ಸರ್, ಕಾಶಿನಾಥ್ ಸರ್ ಜೊತೆ ನಾನು 12 PM ಅಂತ ಮತ್ತು ಕಾಶಿನಾಥ್ ಸರ್ ಮಗ ಅವ್ರು ಆ್ಯಕ್ಟ್ ಮಾಡಿದ್ದಿದ್ದು. ಕಾಶಿನಾಥ್ ಸರೇ ಡೈರೆಕ್ಟ್ ಮಾಡಿದರು ಆ ಸಿನಿಮಾನ. ಅದ ನಂತರದಲ್ಲಿ ಅವ್ರದ್ದು ಅಪ್ಪಚ್ಚಿ ಅಂತ ತುಂಬ ವರ್ಷಗಳಾದ ಮೇಲೆ ಒಂದು ಸಿನಿಮಾ ಅದನ್ನು ರೀ ರಿಲೀಸ್ ಮಾಡಬೇಕು ಅನ್ನೋದು ಒಂದಷ್ಟು ರೀಶೂಟ್ ಮಾಡಿ ರಿಲೀಸ್ ಮಾಡಬೇಕು ಅಂತ ಕಾಶಿನಾಥ್ ಸಾರು ಇದು ಮಾಡ್ತಾಯಿದ್ರು. ನಾನು ಸ್ಟಾರ್ಟಿಂಗು ಯಾರಾದ್ರೂ ಅಸ್ಟೆಂಟಾಗಿ ಮಾಡಬೇಕು ಅಂದಾಗ ನನಗೆ ಕಾಶಿನಾಥ್ ಸಾರೇ. ಯಾಕಂತಂದರೆ ಒಂದು ಲೋ ಬಜೆಟ್ ಸಿನಿಮಾ ಆಗ್ಬೋದು, ಬಟ್ ಕಂಟೆಂಟ್ ಬೇಸ್ ಸಿನಿಮಾ ಮಾಡಿದವರು ಏಕೈಕ ವ್ಯಕ್ತಿ ಅಂದರೆ ಕನ್ನಡದಲ್ಲಿ ನಮ್ಮ ಕಾಶಿನಾಥ್ ಸಾರು. ತುಂಬ ಜನಕ್ಕೆ ಅವರು ಒಳ್ಳೊಳ್ಳೆ ಸಿನಿಮಾ ಕೊಡೋದಲ್ಲದೆ ಒಳ್ಳೊಳ್ಳೆ ನಿರ್ದೇಶಕರನ್ನ ಬಿಟ್ಟಿದ್ದಾರೆ. ಅಂದರೆ ಸುನೀಲ್ ಕುಮಾರ್ ದೇಸಾಯಿ ಅವರಾಗಿರ್ಬೋದು, ಉಪೇಂದ್ರ ಸರ್ ಆಗಿರ್ಬೋದು, ವಿ ಮನೋಹರ್ ಸರ್ ಆಗಿರ್ಬೋದು, ಮುರಳಿ ಮೋಹನ್, ತುಂಬ ಜನ ಸಾಕಷ್ಟು. ಅವ್ರ ಜೊತೆ ಕಲಿತಾಗ ನನಗೆ ಅವ್ರು ಯಾವಾಗಲೂ ಒಂದೇ ಮಾತು ಹೇಳ್ತಾ ಇದ್ದಿದ್ದು, ನೋಡು, ಅಡುಗೆ ಭಟ್ಟ ಥರ ಅಡುಗೆ ಮಾಡ್ತೀಯಾ, ಅನ್ನ ಜಾಸ್ತಿ ಆದರೂ ಜಾಸ್ತಿ ಜನಕ್ಕೆ ಬಡಿಸ್ಬೋದು, ಏನು ಜಾಸ್ತಿ ಆದ್ರೂ ಅಡುಗೆ ಜಾಸ್ತಿ ಆದ್ರೂ ಜಾಸ್ತಿ ಜನಕ್ಕೆ ಬಳಸ್ಬೋದು. ಆದರೆ ಉಪ್ಪು ಖಾರ ಹುಳಿ ಇದೇನಾದರೂ ಜಾಸ್ತಿ ಕಮ್ಮಿ ಆದ್ರೂ ನೀನು ಜಾಸ್ತಿ ಅಡುಗೆ ಮಾಡು ಕಮ್ಮಿ ಅಡುಗೆ ಮಾಡು ಯಾರೂ ತಿನ್ನೋಕ್ಕಾಗಲ್ಲ. ಅದು ಕರೆಕ್ಟಾಗಿರಬೇಕು. ಸ್ಕ್ರಿಪ್ಟಲ್ಲೂ ಅದೇ ಥರ, ನೀನು ಏನಾದರೂ ಮಾಡು ಬಟ್ ಉಪ್ಪು ಖಾರ ಹುಳಿ ಅದಕ್ಕೊಂದೊಂದು ಫೀಲಿಂಗನ್ನು ಅವರು ಕೊಟ್ಟಿದ್ದರು. ಒಂದು ಫೀಲಿಂಗ್ಗಳನ್ನು ಕೊಟ್ಟಿದ್ದರು. ಏನಂತಂದರೆ ಪ್ರೀತಿ ಮತ್ತು ಹಾಸ್ಯ, ಅದಕ್ಕೊಂದು ಕಾಮ, ಅಂದರೆ ಕಾಮ ಅಂತಂದರೆ ಅಲ್ಲೊಂದು ವಿಡಂಬನೆ, ಈ ಥರದ್ದು ವಿಚಾರಗಳನ್ನು ನಮಗೆ ಅದ್ರ ವಿಷಯಗಳಲ್ಲಿ ಹೇಳ್ತಾ ಹೋದರು. ಅದನ್ನು ಇಟ್ಕೊಂಡು ನಾನು ಅವ್ರ ಜೊತೆ ಒಂದು 3 ವರ್ಷ ಟ್ರಾವೆಲ್ ಆದಮೇಲೆ ಒಂದು ಸಿನಿಮಾ ಮಾಡಬೇಕು, ಒಂದು ಸ್ಕ್ರಿಪ್ಟ್ ಮಾಡಬೇಕು ಅಂತಂದಾಗ ನನಗೆ ಒಂದು ಈ ತುಂಬ ಭಾವನಾತ್ಮಕವಾಗಿ ಕಾಡುವಂತಹ ಕತೆ ಇವ್ರದ್ದು ರವೀಂದ್ರನಾಥ್ ಟ್ಯಾಗೂರ್ದು ನೋರಾ ಅಂತ ಒಂದು ನಾವೆಲ್ ಕಣ್ಣು ಮುಂದೆ ಬರುತ್ತೆ. ಅದು ತುಂಬ ಒಂದು ಹೆಣ್ಣಿನ ಕಂಪ್ಲೀಟ್ ಭಾವನೆ, ಅಂದರೆ ಕೊನೆ ಗಂಡನ್ನು ಧಿಕ್ಕರಿಸಿ ಹೋಗ್ತಾಳೆ, ಈ ಥರದ್ದು ವಿಚಾರಗಳಿರೋದು. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ನಾನು ಸೂಟನ್ನು ಒಂದಷ್ಟು ಕತೆಗಳನ್ನು ಅಲ್ಲಲ್ಲಲ್ಲಿ, ಅಂದರೆ ಸೂಟ್ ಅಂತಂದರೆ ಗಾಂಧೀಜಿಯವರು ಇಂಗ್ಲೆಂಡಲ್ಲಿ ಸೂಟು ಬಿಚ್ಚಿ ಹೊರಗೆ ಬಂದಾಗ ಭಾರತಕ್ಕೆ ಸ್ವಾತಂತ್ರ್ಯಕ್ಕೆ ಧುಮುಕಿದ್ರು. ನಂತರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೂಟ್ಗಳನ್ನು ಹಾಕ್ಕೊಂಡು ಸಂವಿಧಾನ ರಚನೆ ಮಾಡಿದ್ರು. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅಂದರೆ ಒಂದು ಕಡೆ ಭಗತ್ ಸಿಂಗು ಯಾವುದೋ ಒಂದು ಹೋರಾಟಕ್ಕೆ ಹೋಗಬೇಕಾದ್ರೆ ಅವರು ಸೂಟು ಮತ್ತು ಪಗಡಿಯನ್ನು ಕಟ್ಕೊಂಡು ಹೋಗ್ತಾರೆ. ಈ ಥರದ್ದು ಸೂಟ್ ಅಂತಂದರೆ ತುಂಬ ಭಾವನಾತ್ಮಕ ವಿಚಾರಗಳಿದೆ. ಆಮೇಲೆ ನಾವು ಎಲ್ಲ ಬಟ್ಟೆಗಳನ್ನು ಬಿಸಾಕ್ತೀವಿ, ಆದರೆ ಸೂಟನ್ನು ನಾವು ಯಾವತ್ತೂ ಬಿಸಾಕಲ್ಲ, ಅದನ್ನು ಹಾಗೇ ಇಟ್ಟಿರ್ತೀವಿ. ಕುವೆಂಪು ಅವ್ರದ್ದಾಗ್ಬೋದು, ವಿಶ್ವೇಶ್ವರಯ್ಯ ಆಗಿರ್ಬೋದು, ಎಲ್ಲರ ಸೂಟ್ಗಳು ಇವತ್ತಿನವರೆಗೂ ಅದು ಹಾಗೆ ತುಂಬ ಜೋಪಾನವಾಗಿದೆ. ನಾವು ಅದು ಮ್ಯೂಸಿಯಮ್ಮಲ್ಲಿ ಹೋಗಿ ನೋಡ್ಕೊಂಬರ್ತೀವಿ. ಆಮೇಲೆ ಸೂಟ್ ಅಂತಂದರೆ ಒಂದು ಶ್ರೀಮಂತಿಕೆಯ ಸಂಕೇತ, ಈ ಥರದ್ದು ಒಂದು ವಿಚಾರ ಇಟ್ಟಾಗ ಒಂದು ಬಟ್ಟೆ ಮೇಲೆ ಯಾಕೆ ವಿಚಾರನ ಹೇಳಬಾರ್ದು ಅಂತ ಇರಾನಿಲಿ ಒಂದು ಸಿನಿಮಾ ಬಂದಿದೆ ಸರ್, ರಬ್ಬರ್ ಅಂತ. ಒಂದು ಟಯರನ್ನೇ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ, ಅಂದರೆ ಓಡುವಂತಹ ಟಯರನ್ನು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇದೆಲ್ಲ ಇದ್ದಾಗ ಯಾಕೆ ನಾವು ಕನ್ನಡದಲ್ಲಿ ಅದೊಂದು ಪ್ರಯತ್ನ ಮಾಡಬಾರ್ದು ಅನ್ನೋದನ್ನು ನನಗೆ ಅದೊಂದು ಇದಾಯಿತು, ಮಾಡಬೇಕಲ್ಲ ಅಂತ. ಅಂದರೆ ತುಂಬ ಪ್ರಯತ್ನಗಳು ಸರ್ ಅಂತಂದರೆ ಕನ್ನಡದಿಂದನೇ ಪ್ರಾರಂಭ ಆಗಿರೋದು. ಒಳ್ಳೊಳ್ಳೆ ಸೆಟ್ ಬಳಸಬೇಕು ಅಂದರೆ ರವಿಚಂದ್ರನ್ ಸಾರು, ಒಳ್ಳೊಳ್ಳೆ ಕಾನ್ಸೆಪ್ಟ್ಗಳು ಬರಬೇಕು ಅಂತಂದರೆ BR Pantulu, Puttanna Kanagal sir, ಈ ಥರದ್ದು ಕನ್ನಡದಿಂದನೇ ಇಡೀ ಭಾರತಕ್ಕೆ ಹಬ್ಬಿರೋದು. ಇದು ಒಂದು ಆಗೋಗ್ಲಿ ಪ್ರಯತ್ನ ಅಂತಂದಾಗ ಸೂಟನ್ನು ಇಟ್ಕೊಂಡು ಮಾಡೋದು. ಒಂದು ಚಿಕ್ಕ ಇದರಲ್ಲಿ ನಾನು ಕತೆ ಕೇಳ್ತಿದ್ದೆ ಸೂಟಿನ ಬಗ್ಗೆ. ಏನಂತಂದರೆ ಒಬ್ಬ ಏನೂ ಇಲ್ದಿರ ಸಾಧಾರಣವಾದ ಮನುಷ್ಯ ಇದಕ್ಕೆ ಹೋಗ್ತಾನೆ ಒಂದು ಫಂಕ್ಷನ್ಗೆ, ಕಾರ್ಯಕ್ರಮಕ್ಕೆ. ಅಲ್ಲೆಲ್ಲ ಸೂಟು ಬೂಟ್ ಹಾಕ್ಕೊಂಡು ಕಾರ್ ಗಿಡಲೆಲ್ಲ ಹೋಗ್ತಾ ಇರ್ತಾರೆ. ಅವ್ನಿಗೆ ಒಳಗೆ ಬಿಡಲ್ಲ ಅವ್ನಿಗೆ ಯಾರೂ. ಅದಕ್ಕೆ ನೋಡ್ತಾನೆ, ನೋಡೋವರೆಗೂ ನೋಡ್ತಾನೆ, ಇವರೆಲ್ಲ ಸೂಟ್ ಹಾಕ್ಕೊಂಡು ಹೋಗ್ತಿದ್ದಾರೆ ಅಂದ್ಬಿಟ್ಟು ಬಾಡಿಗೆ ಸೂಟ್ ಹಾಕ್ಕೊಂಡು ಒಳಗೆ ಹೋಗ್ತಾನೆ, ಬಿಡ್ತಾರೆ. ದೊಡ್ಡ ಕಾರ್ಯಕ್ರಮ, ಎಲ್ಲ ಊಟ ಮಾಡ್ತಿರ್ತಾರೆ. ಊಟ ಮಾಡ್ತಿದ್ದಾಗ ಅವನು ಸೂಟಿಗೆ ಊಟ ಮಾಡಿಸ್ತಿರ್ತಾನೆ. ಏನಕ್ಕೆ ಅಂತಂದರೆ, ನಾನು ಸೂಟನ್ನು ಹಾಕ್ಕೊಂಬಂದೆ, ಅದಕ್ಕೆ ನೀವು ಬಿಟ್ರಿ.
ಅದೇ ತಿನ್ನಲಿ ಅಂದ್ಬಿಟ್ಟು ತಿನ್ನಿಸ್ತಾರೆ. ಈ ಥರದ್ದು ತುಂಬ ವಿಚಾರಗಳು ಇಟ್ಕೊಂಡಾಗ ಅದ್ರ ಮೇಲೆ ಯಾಕೆ ಒಂದು ಕಾನ್ಸೆಪ್ಟನ್ನು ಮಾಡಬಾರ್ದು ಅಂತ ತುಂಬ ಸಿನಿಮಾಗಳಲ್ಲಿ ಉಪೇಂದ್ರ ಸಾಯರು ಬೇರೆ ಬೇರೆಯವರು ಮುಖವಾಡದ ಬಗ್ಗೆ ಹೇಳಿದ್ದಾರೆ ಸರ್. ಅಂದರೆ ಭಾವನೆಗಳ ಬಗ್ಗೆ ಹೇಳಿಲ್ಲ. ಅಂದರೆ ನಾವು ಪ್ರತಿಯೊಬ್ಬ ಮನುಷ್ಯ, ನಾವೆಲ್ಲರೂ ಸರ್, ನೀವು ಎಲ್ಲರೂ, ನಾನು ಎಲ್ಲರೂ ಒಬ್ಬೊಬ್ಬರು ಮುಖವಾಡಗಳನ್ನು ಮತ್ತು ಸೂಟ್ಗಳನ್ನು ಹಾಕ್ಕೊಂಡಿರ್ತೀವಿ. ಅದನ್ನು ಕಳಚಿಟ್ಟಾಗ ನಾವು ಬೇರೆ ಏನೋ ಆಗ್ತೀವಿ ಅಂತ. ಸುಮಾರು ನಾವು ವಿವೇಕಾನಂದ ಅವ್ರನ್ನ ನೋಡಿರ್ಬೋದು, ಆಮೇಲೆ ಸಂಗೀತದಲ್ಲಿ ಸಾಧನೆ ಮಾಡಿದ ಕರೀಂ ಖಾನ್ ಅವ್ರನ್ನ ನೋಡಿರ್ಬೋದು. ಇವರೆಲ್ಲ ಏನೂ ಇಟ್ಕೊಂಡಿಲ್ಲ, ಸೂಟನ್ನು ಹಾಕ್ಕೊಂಡಿಲ್ಲ, ಮುಖವಾಡಗಳನ್ನು ಎಲ್ಲ ಬಿಚ್ಚಿಟ್ಟಾಗ ಅವರ ಸಾಧನೆ ನಮಗೆ ಕಾಣುತ್ತೆ. ಆ ಥರದ್ದು ಏನಾದರೂ ಒಂದು ಇಟ್ಕೊಂಡು ಮಾಡ್ಬೋದಲ್ಲ ಅಂತಂದಾಗ ಅವರೆಲ್ಲ ತ್ಯಜಿಸಿದ ಯಾವುದನ್ನು?
ಓಕೆ
ಕಾಮಾನ, ಪ್ರೀತಿನ, ಆಮೇಲೆ ಅವರು ತುಂಬ ಮದ ಮಾತ್ಸರ್ಯಗಳನ್ನು ತ್ಯಜಿಸಿ ಹೊರಗೋದ್ರು. ಅದೇ ಥರದ್ದು ಆ ಥರದ್ದು ಸೂಟನ್ನು ನಾವು ಪ್ರತಿಯೊಬ್ಬರು ಧರಿಸ್ತೀವಿ. ಅದ್ರ ಮೇಲೆ ಯಾಕೆ ಒಂದು ಭಾವನಾತ್ಮಕ ಮಾಡಬಾರ್ದು ಅಂತ ಒಂದು ಸಣ್ಣ ಎಳೆಯನ್ನು, ಹೌದು ಸರ್, ಎಳೆಯನ್ನು ಸಿದ್ಧ ಮಾಡಿ.
ಓಕೆ, ಒಂದು ಕನ್ನಡದಲ್ಲಿ ಒಂದು ಹೊಸ ಪ್ರಯತ್ನ ಇದು. ಹೆಂಗೆ ಹೆಂಗೆ ಹೌದು, ಓಕೆ, ಸೂಪರ್ ಸರ್.
ಹಾಂ
ನನಗೊಂದು ಕುತೂಹಲ ಏನಂದರೆ, ಈ ಕಮರ್ಷಿಯಲ್ ದುನಿಯಾದಲ್ಲಿ ಇಂಥದ್ದೊಂದು ಕತೆ ಮಾಡೋದಕ್ಕೆ ಹೆಂಗೆ ಧೈರ್ಯ ಆಯಿತು ಮಾಲತಿ ಗೌಡ್ರಿಗೆ ಅಂತ ಹೇಳಿ ಮೇಡಮ್.
ಅದೇ ಸರ್, ಇವಾಗ ಎಲ್ಲರೂ ಇವಾಗ ಜನ ಎಲ್ಲ ಡಿಫ್ರೆಂಟಾಗೆ ಥಿಂಕ್ ಮಾಡ್ತಾ ಇರ್ತಾರೆ. ಡಿಫ್ರೆಂಟಾಗೆ ಏನಾದರೂ ನಾವು ಕೊಡಲೇಬೇಕಾಗುತ್ತೆ. ಸೊ ಇವ್ರ ಕತೆ ಹೇಳಿದಾಗ ನಂಗೆ ತುಂಬಾ ಡಿಫ್ರೆಂಟ್ ಅನ್ನಿಸ್ತು. ಸೊ ಹಾಗಾಗಿ ಅದಕ್ಕೋಸ್ಕರ ನಾವು ಅದ್ರ ಮೇಲೆ ವರ್ಕೌಟ್ ಅಂದರೆ ಸುಮಾರು ಹೋಗ್ತಾ ಹೋಗ್ತಾ ನಾವು ಇನ್ನೂ ಬೇರೆ ಥರನೇ ಪ್ರಯತ್ನ ಮಾಡ್ತಾ ಹೋದ್ವಿ. ಅಂದರೆ ಕ್ವಶನೇರ್ಸ್ ಆಗಿರ್ಬೋದು, ಜನಗಳ ಹತ್ರನೇ ಹೋಗಿ ಕ್ವಶನೇರ್ಸ್ ಮಾಡಿದ್ವಿ, ಯಾವ ಥರ ಹೇಗೆ ಏನು ಅಂತ. ಅದೇ ಸೂಟ್ ಅನ್ನೋ ಟೈಟ್ಲ್ ಮೇಲೆ ಒಂದಷ್ಟು ಏನು ಪ್ರೊಡ್ಯೂಸರ್ಸ್ ಇರ್ಬೋದು, ಇವರು ಡೈರೆಕ್ಟ್ರುಗಳಿರ್ಬೋದು, ಸುಮಾರು ಜನ ಕವನಗಳನ್ನ ಬರ್ಕೊಟ್ಟಿದ್ದಾರೆ, ಪ್ರೇಕ್ಷಕರು ಇರ್ಬೋದು, ಸುಮಾರು ಜನ ಕವನಗಳು ಬರ್ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾವು ವರ್ಕ್ ಮಾಡ್ತಾ ಹೋದ್ವಿ. ಇವಾಗಲೂ ಅಷ್ಟೇ ಪ್ರಮೋಷನ್ ಅಂತ ಹೊರಟ್ರೆ ಸುಮಾರು ಜನನ ನಿಮ್ಗೆ ಕೇಳಿದ್ರೆ ನಾವು, ಸರ್ ನೀವು ನಿಮ್ಮ ಸೂಟ್ ಬಗ್ಗೆ ಏನು ಅನ್ಸುತ್ತೆ ಅಂದರೆ, ಮೇಡಮ್ ನಮ್ಮ ಮದುವೆ ಆಗಿ ಆಗಲೇ 40 ವರ್ಷ 50 ವರ್ಷ ಆಯಿತು, ಇನ್ನೂ ಇಟ್ಟಿದ್ದೀನಿ ಮೇಡಮ್ ಅಂತಾರೆ.
ಸೂಟ್ ಹಂಗೆ ಇಟ್ಕೊಂಡಿರ್ತೀವಿ ಆ ಧೂಳು ಹಿಡಿದಿದ್ರು ಅದು ಹಾಗೆ ಇದೆ.
ಅದು ನನಗೆ ಹಂಗೆ ಇದೆ. ಆಮೇಲೆ ಮೊನ್ನೆ ನಮ್ಮ ಟೀಮ್ ಅವರೇ ಒಬ್ಬರು ಒಂದು ಕಡೆ ಹೋಗಿದ್ವಿ, ಅಲ್ಲಿ ಒಂದು ಏನೋ ಒಂದು ಆ್ಯಡ್ ಶೂಟ್ ಥರ ಮಾಡಬೇಕಿತ್ತು, ಒಂದು ಸೂಟ್ ತೊಗೊಂಬನ್ನಿ ಅಣ್ಣ ಅಂತ ಅಂದ್ವಿ. ಸರಿ ಆಯಿತು ತನ್ನ ತೊಗೊಂಬರ್ತೀನಮ್ಮ, ನನ್ನ ಹತ್ರ ಇದೆ ಅಂದರು. ಸರಿ ಅಂದ್ಬಿಟ್ಟು ಅಲ್ಲಿ ಅದನ್ನು ಯಾರಿಗಾರು ಸುಮ್ಮನೆ ತಮಾಷೆ ಮಾಡ್ತಾಯಿದ್ವಿ, ಯಾರಿಗಾರು ಕೊಟ್ಬಿಡೋಣ ಅದು ಹಂಗೇನೆ ಅಂತ. ಮೇಡಮ್ ಅದನ್ನು ನಾನು ಬೇಕಾದ್ರೆ ಹೊಸ ಕೊಟ್ಬಿಡ್ತೀನಿ, ಆದರೆ ಇದನ್ನು ಮಾತ್ರ ಕೊಡಲ್ಲ ನಾನು, ಅಂದರೆ ಅಷ್ಟು ಫೀಲಿಂಗ್ಸ್ ಇದೆ ಸೂಟ್ ಮೇಲೆ. ಸೊ ಅದೇ ಥರ ಇವ್ರು ಕತೆ ಮಾಡಿದಾಗ ನಂಗೆ ಅದೇ ಫೀಲ್ ಅನ್ನಿಸ್ತು. ಸೂಟನ್ನು ನಾವು ಇಟ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ, ಜನ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ಅದಕ್ಕೆ ಅದರದ್ದೇ ಆದ ಒಂದು ಫೀಲಿಂಗ್ಸ್ ಇದೆ, ಭಾವನೆಗಳಿದೆ. ಆಮೇಲೆ ಬರೀ ಸೂಟನ್ನ ಅನ್ನೋದೊಂದು ಬಟ್ಟೆ ಅಲ್ಲ, ಅದೊಂದು ಭಾವನೆ.
ಭಾವನೆ.
ಅದಕ್ಕೋಸ್ಕರ ಬಟ್ಟೆಗೆ ಯೂಸ್ ಮಾಡ್ಬೋದು, ಮತ್ತೆ ತೆಗಿಬೋದು, ಬಟ್ ಭಾವನೆಗಳನ್ನ ಕಂಡುಹಿಡಿಯೋದು ನಾವು ಇನ್ನೊಬ್ಬರ ಭಾವನೆನ ಟಚ್ ಮಾಡಿದಾಗಲೇ.
ಆ ಭಾವನೆ ಒಳಗಡೆ ಇವಾಗ ನಾವು ಏನು ಅನ್ನೋದು, ನಾವು ಅರ್ಧೋಗಿರೋ ಬಟ್ಟೆ ಹಾಕ್ಕೊಂಡು ಇದ್ದರೆ ಯಾರೂ ಮರ್ಯಾದೆ ಕೊಡಲ್ಲ. ಅದೇ ನಾವು ಸೂಟ್ ಹಾಕ್ಕೊಂಡಾಗ ತುಂಬ ಮರ್ಯಾದೆ ಬರುತ್ತೆ. ಅದೇ ಒಳಗಡೆ ಇರೋದು ಏನು ಅನ್ನೋದನ್ನ ನಾವು ತಿಳ್ಕೊತೀವಲ್ಲ, ಅದೇ ಭಾವನೆ.
Okay,
ಆ ಭಾವನೆನ ನಾವು ಟಚ್ ಮಾಡ್ತೀವಲ್ಲ, ಅದು ಭಾವನೆ.
super madam,
ಅದಕ್ಕೋಸ್ಕರ ಇದು ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡಿದ್ದು sir.
super madam. Sir, ಇನ್ನು ಜೋಗಿ ಸರ್ದೊಂದು ನಿಮಗೆ ಸಿನಿಮಾಗೆ ಸಂಬಂಧಪಟ್ಟಾಗ ಅವರೇ ಕತೆ, ಅವ್ರದ್ದೇ ಕಥೆನ ಆಯ್ದುಕೊಂಡಿರೋಂಥದ್ದು.
ಜೋಗಿ ಅವ್ರದ್ದು ಸರ್?
ಜೋಗಿ ಅವರು.
ಇಲ್ಲ ಸರ್, ಅಂದರೆ ನಾವು ಇದ್ರ ಟೈಟಲ್ ಮೇಲೆ ಸುಮಾರು ಜನಕ್ಕೆ ಕವನಗಳು ಬರ್ಕೊಡಿ ಅಂತ ಕೇಳಿದೆ ಸರ್.
ಓಕೆ, ಅಲ್ಲಿ ಜೋಗಿ ಸರ್ದೊಂದು ಕವನ ಓದ್ತೀನಿ, ಈ ಸೂಟ್ಗೆ ಸಂಬಂಧಪಟ್ಟಾಗೆ ಕವನ ಓದ್ತೀನಿ.
ಖಂಡಿತ ಸರ್.
ಅದು ಎಷ್ಟು ಆರ್ಟಿಗೆ ಟಚ್ ಆಗುತ್ತೆ ಅಂದರೆ ಅದ್ಭುತ ಸರ್ ಅದು.
ಹಾಂ ಸರ್,
ಅಂದರೆ ಎಲ್ಲರೂ ಕೂಡ ಸೂಟ್ ಹಾಕ್ಕೊಂಡೇ ಆ ವ್ಯಕ್ತಿ ಹೋದರೆ ಆಯಾಯ ಜಾಗಗಳಿಗೆ ಹೆಂಡತಿ ಮಕ್ಕಳು ಕೂಡ ದೂರ ತಳ್ತಾರೆ, ಅವ್ರನ್ನ ಗುರುತಿಡೋದಿಲ್ಲ.
ತುಂಬ ಅದು ನಿಜ ಗುರುತಿಡ್ತೇವೆ ಸರ್.
ಕಡೆದಾಗ ಅಮ್ಮ ಮಾತ್ರ ಗುರುತಿಡ್ತಾಳೆ, ಯಾಕೋ ಇಷ್ಟೊಂದು ಸೊರ್ಗೋಗಿದೆಯಾ ಅಂತೇಳಿ.
ನಿಜ ನಿಜ ಸರ್.
ಎಂಥ ಭಾವನೆ ಮೇಡಮ್ ಅದು.
ಅದು ಒಂದು ಇನ್ನೊಂದು ವಿಶೇಷ ಅಂತಂದರೆ ಜೋಗಿ ಸರ್ ಮೊನ್ನೆ ಮೊನ್ನೆ ರೀಸೆಂಟ್ ಸರ್ ಒಂದು 15 ದಿನದಿಂದ ಒಂದು ಕಾರ್ಯಕ್ರಮ ಮಾಡಿದರು ಸುಚಿತ್ರಾ ಫಿಲಿಮ್ ಇನ್ಸ್ಟಿಟ್ಯೂಟಲ್ಲಿ. ಆರ್ಟಿಸ್ಟು ಚೈತ್ರ ಆಚಾರ್ ಅವರು ಗೊತ್ತಿರ್ಬೋದು. ಅವರು ಆ ಕವನ 50 ಕವನಗಳಲ್ಲಿ ಅದನ್ನು ಮಾತ್ರ ತುಂಬ ಇಷ್ಟಪಟ್ಟು ಭಾವನಾತ್ಮಕವಾಗಿ ಅದನ್ನು ಓದಿ ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡಿದರು ಅವರು. ಅಹಂ ಬ್ರಹ್ಮ ಅಲ್ಲ, ಸೂಟ್ ಅಂತ ಬರೆದಿದ್ದಾರೆ.
ಅಹಂ ಬ್ರಹ್ಮಾಸ್ಮಿ ಸೂಟ್, ಓಕೆ.
ಸಾರಿ, ಇವರು ನಾಗೇಂದ್ರ ಪ್ರಸಾದ್ ಸಾರು ಅಹಂ ಬ್ರಹ್ಮಸ್ಮಿ ಅಂತ ಬರೆದಿದ್ದಾರೆ.
ರಕ್ತ ಬಸಿದ ಸೂಟ್ ಅಂತ ಹೇಳಿ ಜೋಗಿಯವರು ಬರೆದಿದ್ದಾರೆ.
ರಕ್ತ ಬಸಿದ ಸೂಟು, ಎಕ್ಸಾಕ್ಟ್ಲಿ ಸರ್, ಹೌದು, ನಿಜ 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 ನಿಜ, ತುಂಬ ಚೆನ್ನಾಗಿದೆ ಸರ್ ಅದು.
ಅದ್ಭುತ. ಎಸ್. ಇನ್ನು ಸರ್, ಚಿತ್ರ ಎಷ್ಟು ಶೆಡ್ಯೂಲಲ್ಲಿ ಶೂಟ್ ಮಾಡಿದ್ರಿ?
ಸರ್, ನಾವೊಂದು 4 ಶೆಡ್ಯೂಲಲ್ಲಿ ಶೂಟ್ ಮಾಡೋದು ಸರ್. ಸುಮಾರು ಒಂದು 58 ದಿನಗಳ ಕಾಲ ಶೂಟಿಂಗ್ ಮಾಡೋದು.
ಎಲ್ಲೆಲ್ಲಿ ಮಾಡಿದ್ರಿ ಸರ್?
ಓವರಾಲ್ ಬೆಂಗಳೂರೇ ಸರ್.
Bangalore.
ಅಂತಂದರೆ ಇದು ಬ್ಯಾಂಗ್ಳೂರಿಗೆ ಸಂಬಂಧಪಟ್ಟ ಕತೆ ಅಲ್ಲ, ಬಟ್ ಇಲ್ಲಿ ಬ್ಯಾಂಗ್ಳೂರ್ನ ನಾವೆಲ್ಲೂ Bangalore ಅಂತ ರಿಜಿಸ್ಟರ್ ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಂತಂದರೆ ಒಟ್ಟಾರೆಯಾಗಿ ಯಾವುದೋ ಒಂದು ಸ್ಥಳದಲ್ಲಿ ನಡೆಯುವಂತಹ ಕತೆ. ಅಂತಂದರೆ ಭಾವನೆ ಅಂತಂದರೆ ಅದಕ್ಕೆ ಸ್ಥಳ ಬೇಕಾಗಿಲ್ಲ ಅಂತ. ಅಂತಂದರೆ ಇವಾಗ ನನಗಿಲ್ಲಿ ಹಸಿವು ಹಾಕ್ತಿದ್ರು 1:30 2 ಗಂಟೆಗೆ ಬೆಳಗಾವಿ, ಧಾರವಾಡ ಅಲ್ಲಿರೋರು ಅದೇ ಟೈಮ್ಗೆ ಊಟ ಮಾಡ್ತಾರೆ. ಅಂದರೆ 6 ಗಂಟೆಗೆ. ಅಂದರೆ ಆ ಭಾವನಾತ್ಮಕ ಏನಿದೆ ಅದನ್ನು ಒಂದು ಎಷ್ಟು ಹೆಚ್ಚು ಟಚ್ ಮಾಡೋಕ್ಕೆ ಹೋಗಿದೆ
ಹೆಂಗಿತ್ತು ಸರ್ ಭಾವನೆ ಅಂತ ಹೇಳ್ತೀರಿ? ಈಗ ಕಮರ್ಷಿಯಲ್ ಯುಗದಲ್ಲಿ ಇದೊಂದು ಆರ್ಟ್ ಮೂವಿ ಅಂತ ಹೇಳ್ಬೋದು, ನಾವು ಕಮರ್ಷಿಯಲ್ ಮೂವಿ ಅಂತ ತೊಗೊಬೋದು. ಹೆಂಗೆ ತೊಗೊಳ್ಳೋದು ನಾವು ಪ್ರೇಕ್ಷಕರು ಅಂತ?
ಸರ್. ಇದು ಅಂದರೆ ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅಂತಂದರೆ ಇದು ಜನಗಳ ಸಿನಿಮಾ ಅಂತಲೇ ಹೇಳಿದ್ದೀವಿ ಸರ್. ಅಂದರೆ ಜನರಿಗಾಗೆ ಸಿನಿಮಾ, ಜನರಿಗೋಸ್ಕರನೇ ಸಿನಿಮಾ ಇದು ಅಂತ.
ಓಕೆ, ಈಗ ಇನ್ನೊಂದು ಪ್ರಶ್ನೆ, ನಿಮ್ಮನ್ನು ನಾನು ಕಾಶಿನಾಥ್ ಸರ್ ಶಿಷ್ಯ ಅಂತ ಕರಿಬೋದಾ?
ಖಂಡಿತ ಸರ್, ಅಡ್ಡಿಲ್ಲ ಸರ್.
ಅಡ್ಡಿ ಇಲ್ವಾ?
ಯಾಕಂದರೆ ಅವರೇ
ಓಕೆ, ಅಲ್ಲಿ ಕಾಶಿನಾಥ್ ಸಿನಿಮಾ ಅಂದರೆ ಅಲ್ಲೊಂದಷ್ಟು ನವರಸಗಳು ಬಂದೋಗುತ್ತೆ ಅಲ್ಲಿ ಸರ್. ಸೊ ಈ ಸಿನಿಮಾದಲ್ಲೂ ನಿರೀಕ್ಷೆ ಮಾಡ್ಬೋದಾ?
100% ಸರ್. ಅದಕ್ಕೆ ಸರ್ ನಾನು ಯಾಕಂತಂದರೆ ಉಪ್ಪು ಖಾರ ಹುಳಿ ಇದು ಮೂರು ತುಂಬ ಮಿಕ್ಸ್ ಮಾಡಿದ್ರೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಆಗುತ್ತೆ ಅಂತ ಕಾಶಿನಾಥ್ ಸರ್ ಹೇಳಿದ್ದಾರೆ.
ಹಾಂ ಹಾಂ, ಓಕೆ
ಖಂಡಿತವಾಗ್ಲೂ ಇವಾಗ ನಾನು ಇದೇನು ಹೇಳಿದ್ದೀನಿ, ನಾನು ಸಿನಿಮಾ ರಿಲೀಸ್ ಆದಮೇಲೆ ಇದಕ್ಕೆ ಬದ್ಧನಾಗಿರ್ತೀನಿ. ಎಲ್ಲ ರಸಗಳು ನವರಸಗಳು 100% ಇದೆ ಸರ್. ಇದರಲ್ಲಿ 9 ರಸ ಇದೆ, ಬಟ್ 10ನೇ ರಸನೇ ಸೂಟು ಸರ್.
ಓಕೆ. ಒಟ್ನಲ್ಲಿ ಪ್ರೇಕ್ಷಕರಿಗೆ ಏನು ಪೈಸಾ ವಸೂಲ್ ಅಂತ ಹೇಳ್ಬೋದು.
ಖಂಡಿತ ಸರ್. ಅಂದರೆ ಇಲ್ಲಿ ಪೈಸಾ ವಸೂಲ್ಗಿಂತ ಇನ್ನೊಂದು ಸರ್, ಒಂದಷ್ಟು ಭಾವನಾತ್ಮಕವಾಗಿ ಟಚ್ ಮಾಡ್ಕೊಂಡು ಹೋಗ್ತಾರೆ ಸರ್. ಅಂತಂದರೆ ಸುಮ್ಮನೆ ಜನರಲ್ ಆಗಿ ಸರ್, ಈ ಮಲ್ಲೇಶ್ವರಂ ಎಲ್ಲೋ ಒಂದು ಕಡೆ ನಾನು ನೋಡಿದಾಗ ಅಂದರೆ ಮಕ್ಕಳಿಗೆ ಹಾಲು ಕುಡಿಸೋ ತಾಯಿಂದಿರು ಸಿಗ್ತಾರೆ ಅಂತ ಇತ್ತು ಸರ್.
ಓ
ಅಂದರೆ ಅದು ಎಷ್ಟು ಟಚ್ ಆಯಿತು ಅಂತಂದರೆ ಸರ್, ನಾವು ಅದು ಎಷ್ಟು ಕೋಟಿ ಕೊಟ್ಟರೂ ಆ ತಾಯಿಯ ಅದು ಇದು ಸಿಗಲ್ಲ ಅಲ್ವಾ ಸರ್?
ಹಾಂ, ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ ಸರ್ ಅದು.
ಇವಾಗ ಸಿನಿಮಾನೂ ನಾನು ಇದೇ ಹೇಳ್ತೀನಿ, ಈ ಥರದೊಂದು ಭಾವನೆ ಇದೆಯಲ್ಲ, ಇದು ಎಲ್ಲ ಥರ ಭಾವನೆ ಅದು ಸಿಕ್ಕಲ್ಲ ಸರ್. ಅಂದರೆ ಪ್ರತಿಯೊಬ್ಬ ಮನುಷ್ಯ ಅದು ಬೆಳ್ಳಿ ಪರದೆ ಅಂತ ಅನ್ಕೊಬಾರ್ದು, ನಿಜವಾಗ್ಲೂ ಅದೊಂದು ಕನ್ನಡಿ ಅಂತ ಅನ್ಕೋಬೇಕು. ಅವ್ರನ್ನ ಪ್ರತಿಯೊಬ್ಬರು ಅಲ್ಲಿ ನೋಡ್ಕೋತಾ ಇರ್ತಾರೆ ಅವರು, ಹೌದಲ್ವಾ, ನನಗೂ ಹಿಂಗೆ ಆಗ್ತಿತ್ತಲ್ವಾ, ಹೌದು ನಾನು ಹೀಗೆ ಮಾಡಿದ್ನಲ್ವಾ ಅಂತ ಒಂದು ಭಾವನಾತ್ಮಕವಾಗಿ ಅವರಿಗೆ ನಿಜವಾಗ್ಲೂ ಕಾಡುತ್ತೆ ಅನ್ನೋದು ನಮ್ಮ.
ಪ್ರತಿಯೊಬ್ಬರಿಗೂ ಎಲ್ಲೋ ಒಂದು ಕಡೆ ಟಚ್ ಆಗತ್ತೆ ಅಂತ. ಎಲ್ಲ ಇಲ್ಲಿ ಇಷ್ಟು ಜನ ಏನಿದ್ದೀವಿ ಅಷ್ಟು ಜನಕ್ಕೂ ಒಂದು ಎಲ್ಲೋ ಒಂದು ಕಡೆ ಕನೆಕ್ಟ್ ಆಗುತ್ತೆ ಸರ್. ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮಗೆ ಇಷ್ಟ ಆದಂಥ ಈ ಸಿನಿಮಾದಲ್ಲಿ ನಿಮಗೆ ಇಷ್ಟವಾದಂಥ ಒಂದು ಸೀನ್ ಯಾವುದಿರ್ಬೋದು ಮೇಡಮ್?
ಸೀನ್ ತುಂಬ ಇದೆ ಸರ್, ಅದರಲ್ಲಿ ಸಾಂಗ್ಸ್ ಅಂತೂ ತುಂಬಾ ಇಷ್ಟ ಅದರಲ್ಲಿ. ಅದು ಬಿಟ್ಟರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ನನಗೆ ತುಂಬ ಫೇವ್ರೆಟ್ ಸೀನ್ ಸರ್. ಅದನ್ನು ಇವಾಗ ರಿವೀಲ್ ಮಾಡಿಬಿಟ್ರೆ ಸರಿ ಆಗಲ್ಲ, ಥಿಯೇಟ್ರಿಗೆ ನೀವು ಬಂದರೆ ಗೊತ್ತಾಗತ್ತೆ ಮೇಡಮ್ ಹೇಳಿದ್ ಸರಿ ಅಂತ.
ಥಿಯೇಟ್ರಲ್ಲೇ ಕುತ್ಕೊಂಡು ನೋಡಬೇಕು. Super madam. ನಮಗೆ ಗುರುಪ್ರಸಾದ್ ಮಠ, ಗುರುಪ್ರಸಾದ್ ಅವರು ಕೂಡ ನವರಸ ನಾಯಕನ ಜೊತೆ ಮಠ ಸಿನಿಮಾ ಮಾಡಿದ್ರು.
ಹೌದು ಸರ್, ನಿಜ ಸರ್, ನಿಜ ಸರ್, ನಿಜ.
ಸೊ ತಾವು ಕೂಡ ಅವ್ರ ಜೊತೆ ಕೆಲಸ ಮಾಡಿದ್ರಿ, ಆ ಅನುಭವ ಶೇರ್ ಮಾಡಿ ಸರ್, ಅವರೊಟ್ಟಿಗಿನ ಮಾಡಿದಂಥ ಕೆಲಸದ ಅನುಭವ.
ಹೌದು ಸರ್, ಹೌದು ಸರ್. ಅವ್ರದ್ದು ಎದ್ದೇಳು ಮಂಜುನಾಥ ಆದಮೇಲೆ ಎದ್ದೇಳು ಮಂಜುನಾಥ ಯಾವ ಒಂದು ಮಲಯಾಳಂಗೊಂದು ಸಿನಿಮಾ ಮಾಡಬೇಕು ಅಂತ ನನ್ನ ಸ್ನೇಹಿತರು ಕ್ಯಾಮ್ರಾಮನ್ ಕಡೆಯಿಂದ ಒಬ್ಬರು ಮಲಯಾಳಮಿಂದ ಬಂದಿದ್ದರು ಸರ್. ಅಂದರೆ ಮಲಯಾಳಮಲ್ಲಿ ಜೈರಾಮ್ ಅವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು. ಅವ್ರ ಹತ್ರ ನಾನು ಹೋಗಿದ್ದೆ, ಸರ್ ಈ ಥರ ಯಾರೋ ಕಾಂಟ್ಯಾಕ್ಟ್ಸ್ ತಗೊಂಡು ಸರ್ ಈ ಥರ ಸಿನಿಮಾ ಅಂತ. ಅವ್ರು ಅವಾಗ ಕೋಣನಕುಂಟೆ ಕ್ರಾಸಲ್ಲಿ ಸಕ್ಸಸ್ಸಲ್ಲಿದ್ದರು. ಅಂದರೆ ಎದ್ದೇಳು ಮಂಜುನಾಥ ಸಕ್ಸಸ್ ಆಗಿ ಒಂದು ಹೊಸ ಆಫೀಸ್ ಮಾಡ್ತಾಯಿದ್ರು. ಅಂದರೆ ಕೋಣನಕುಂಟೆ ಕ್ರಾಸಲ್ಲಿ ಒಂದು ಆಫೀಸ್ ಮಾಡ್ತಾಯಿದ್ರು. ಅಲ್ಲಿ ಹೋದಾಗ ಹಿಂಗೆ ಅವ್ರ ಜೊತೆ ಒಡನಾಟ ಬೆಳೀತಾ ಹೋಯಿತು. ಅಂದರೆ ಅವರು ಅಷ್ಟೇ, ಅಂದರೆ ಅವರ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಯಾರೇ ಇದ್ರೂ ತುಂಬ ಇವ್ರನ್ನ ಇಟ್ಕೊಳ್ಳಲ್ಲ ಅವರು. ಅಂದರೆ ತುಂಬ ವೀಕ್ ಇರೋ ಪರ್ಸನನ್ನು ಅವರು ತುಂಬ ಲಿಟ್ರೇಚರ್ನ ತುಂಬ ಓದ್ಕೊಂಡಿರ್ತಾರೆ. ಅವರು ಸ್ಟಾರ್ಟಿಂಗೇ ನನಗೆ ಯಾವ ಪುಸ್ತಕ ಓದಿದ್ದೀರಾ ಅಂತಂದರು ಸ್ಟಾರ್ಟಿಂಗು.
ಹೋ
ಆಮೇಲೆ ನಾನು ಸರ್ ನಾನು ಮಲೆಗಳಲ್ಲಿ ಮದುಮಗಳು ಇತ್ತೀಚೆಗೆ ಮುಗಿಸ್ದೆ ಅದನ್ನು ಅಂತಂದರು. ಆಮೇಲೆ ಅದಕ್ಕೆ ನಾಯಿ ಏನಂತ ಕರೀತಾರೆ, ಅದರಲ್ಲಿ ಒಂದು ನಾಯಿ ಇದೆ ಅಂತಂದರು.
ಹೌದು.
ನಾನು ಗುತ್ತಿ ಅಂತಂದೆ. ಓ ಸರಿ ಆಯ್ತು ಬಿಡು ಅಂದ್ಬಿಟ್ಟು ಪಾಸ್ ಆದೆ ನೀನು ಅಂತಂದರು. ಅಂದರೆ ನಾನು ಅವ್ರಿಗೆ ಆ್ಯಕ್ಚುಲಿ ಅವ್ರು ಸಿನಿಮಾ ತೊಗೊಳಕ್ಕೆ ಹೋಗಿದ್ದು, ಆದ್ರೂ ಅವರು ಇದು ಮಾಡಿದ್ರು. ಅದಾದಮೇಲೆ ತುಂಬ ದಿನ ಒಡನಾಟ ಬೆಳೆ ಅವ್ರ ಜೊತೆ ಆಯಿತು. ಡೈರೆಕ್ಟರ್ ಸ್ಪೆಷಲ್ಸ್ ಸರ್, ಡೈರೆಕ್ಟರ್ ಸ್ಪೆಷಲ್ ಇದೆಯಲ್ಲ, ಡೈರೆಕ್ಟರ್ ಸ್ಪೆಷಲ್ ನಾನು ಸ್ಪಾಟ್ ವರ್ಕ್ ಬಂದು ಒಂದು 15 ದಿನ ಮಾಡಿದ್ದೆ.
ಯಾವ ಸಿನಿಮಾದಲ್ಲಿ ವರ್ಕ್ ಮಾಡಿದ್ರು? ಓಕೆ
ಅದ್ರ ಪ್ರೀ ಪ್ರೊಡಕ್ಷನ್ ಇದೆಯಲ್ಲ, ಸುಮಾರು 1-1.25 ವರ್ಷ ಅವ್ರ ಜೊತೆಲೇ ಇದ್ದೆ ಸರ್, ಅವ್ರ ಜೊತೆಲೇ ಇದ್ದೆ.
ಓಕೆ.
ಅದಾದಮೇಲೆ ನಂದು ಬೇರೆ ಸಿನಿಮಾ ಶುರು ಆಯಿತು, ನಾನು ಅಲ್ಲಿಗೆ ಹೊರಟೋದೆ.
ಮೇಡಮ್ ಮಾಲತಿ ಮೇಡಮ್, ಎಲ್ಲಿ ಹೀರೋ ಹೀರೋಯಿನ್ ಎಲ್ಲಿ ಮೇಡಮ್? ನಾನು ನಿಮ್ಮನ್ನು ನೋಡಿದ ತಕ್ಷಣ ನೀವೇ ಹೀರೋಯಿನ್ ಬಂದರು ಅಂತ ಅಂದ್ಕೊಂಡೆ.
Thank you sir, thank you. Hero heroine ಅಂತ ಇಲ್ಲಿ ಏನಿಲ್ಲ ಸರ್. ಈಗ ಸೂಟ್ ಏನಿದೆ ಅದಕ್ಕೆ ಸಪೋರ್ಟಿಂಗ್ ಆಗಿ ಸುಮಾರು ಕ್ಯಾರೆಕ್ಟರ್ಗಳು ಪ್ಲೇ ಆಗಿದೆ.
ಸೊ ಇಲ್ಲಿ ಕಥೆನೇ ಹೀರೋ ಹೀರೋಯಿನ್ ಅಂತ ಹೇಳ್ಬೋದು ಸರ್ ಅಡ್ಡಿ ಇಲ್ಲ.
ಆ ಕತೆನೇ ಹೌದು ಹೌದು ಕತೆ.
ಇವಾಗ ನನ್ನ ಪ್ರಕಾರ ನೀವೇ ಹೀರೋ ಸರ್, ಯಾಕೆಂದ್ರೆ ನೀವು ಸೂಟ್ ಹಾಕೊಂಡಿದ್ದೀರಾ.
ಹೌದು ಸರ್,
ನಮಗೆ ಇಲ್ಲಿ ನಾವು ಮಾತಾಡ್ತಿರೋದ್ರಿಂದ ಪ್ರೆಸೆಂಟು ನಮಗೆ ಹೀರೋ ಎಲ್ಲಿ ಅಂತಂದಾಗ ನಾನು ನಿಮ್ಮನ್ನೇ ತೋರಿಸ್ಬೋದು. ಯಾಕಂತಂದರೆ ನೀವು
ಸೂಟ್ ಹಾಕೊಂಡಿದ್ದೀರಾ.
ನೋಡಿ, ನೀವೊಂದು ಪೆನ್ನು ಇಟ್ಟಿದ್ದೀರಾ, ಅದರಿಂದ ನೀವು ಇಡೀ ಜಗತ್ತನ್ನು ಯಾವುದೇ ವಿಚಾರಗಳನ್ನು ನೀವು ಬದಲಾವಣೆ ಮಾಡಕ್ಕೆ ಬಿಡ್ಬೋದು.
ಓಕೆ
ಅಂದರೆ ಒಂದು ಸಾಲಲ್ಲಿ ಬರೆದ್ರೆ ಆ ಲೇಖನಿಗೆ ಅಷ್ಟು ಒಂದು ತಾಕತ್ತಿದೆ.
ಅದೇ ಥರ ನಾವು ಸೂಟಲ್ಲಿ 4 ಫ್ಲೇಯರ್ಸ್ನ ಯೂಸ್ ಮಾಡಿದ್ದೀವಿ.
ಆ ವಿಚಾರಗಳನ್ನು ಇದೆ ಸರ್.
ಓಕೆ.
ಅದೇ ಪೆನ್ ಆಗಿರ್ಬೋದು, ಪೋಸ್ಟರ್ ನೋಡಿರ್ತೀರ ಅನ್ಸುತ್ತೆ, ಒಂದು ರೋಸ್ ಆಗಿರ್ಬೋದು, ಪ್ರೀತಿ ಸಂಕೇತವಾಗಿ ರೋಸ್ ಆಗಿದೆ. ಇದು
ಕಾಮದ ಸಂಕೇತವಾಗಿ ಒಂದು ಕಾಂಡಮನ್ನು ಬಳಸಿದ್ದೀವಿ,
ಹಾಂ ಸರ್, ಪೋಸ್ಟ್ರಲ್ಲಿದೆ ಸರ್.
ಆಮೇಲೆ ಪೋಸ್ಟ್ರಲ್ಲಿ ಸರ್, ಪೋಸ್ಟ್ರಲ್ಲಿದೆ.
ಅದನ್ನೇ ಹೇಳೋದಕ್ಕೆ ತಡಬಡಾಯಿಸಿದ್ರಿ ನೀವು. ಸೊ ಅಡ್ಡಿಲ್ಲ ಮೇಡಮ್, ನಾವೆಲ್ಲ ಎಜುಕೇಟೆಡ್ ಅಲ್ಲ ಮೇಡಮ್.
ಆಮೇಲೆ ಅದಾದಮೇಲೆ ಒಂದು ದಾಹ, ಮನುಷ್ಯ ಹಣದ ದಾಹಕ್ಕೆ
ಅಲ್ಲ ಸರ್, ನೀವು ಈ ಚಿತ್ರದಲ್ಲಿ ಕಾಂಡೋಮ್ ಬಳಸಿದ್ದೀನಿ ಅಂತ ಓಪನ್ ಆಗಿ ಹೇಳಿದ್ರಿ, ಯಾಕೆ ಸರ್?
ಸರ್. ಅದೇ
ಅದೆಲ್ಲ ಒಂದು ಕಡೆ ತುಂಬ ಸಾತ್ವಿಕವಾಗಿ ಒಂದಷ್ಟು ಪದಗಳನ್ನ ಉಪಯೋಗಿಸ್ರಿ. ನನಗೆ ಎಸ್ ನಾರಾಯಣ್ ಸರ್ ತಲೆಗೆ ಬಂದ್ಬಿಟ್ರು.
ಹಾಂ ಸರ್,
ಅವರು ಒಂದು ಸಲ ನನ್ನ kannada ಪದ ಬಳಸಬೇಕಂದ್ರೆ ಒಂದಷ್ಟು ಮಿಸ್ಟೇಕ್ಗಳು ಮಾಡಿದ್ದೆ ಉಚ್ಚಾರಣೆ ಮಾಡುವಂಥ ಸಂದರ್ಭದಲ್ಲಿ. ನೀವು ಮಾತಾಡೋಂಥ ಆ ಪದ ಭಾಷೆ ನೋಡಿದಾಗ ತುಂಬ ಸಾತ್ವಿಕರು ಅಂದ್ಕೊಂಡೆ. ಕಾಂಡೋಮ್ ಯೂಸ್ ಮಾಡುವಂಥ ಅವಶ್ಯಕತೆ ಇತ್ತ ಈ ಸಿನಿಮಾದಲ್ಲಿ?
ಕಾಂಡಮ್ ಬಳಸಿದೀವಿ ಅಂದರೆ ಒಂದು ಭಾವನೆ ಸರ್, ಅದು ಅಲ್ಲಿ ಭಾವನಾತ್ಮಕ ಇದು.
ಅದೊಂದು ಭಾವನೆ ಒಬ್ಬ ಮನುಷ್ಯಂಗೆ ಅಗತ್ಯ ಇರೋವಂಥದ್ದು. ಅಂದರೆ ಪ್ರೀತಿ ಸಂಕೇತವಾಗಿ ರೋಸ್ ಯೂಸ್ ಮಾಡಿದ್ದೀವಿ, ಹಣದ ಸಂಕೇತ ಹಣ ಇಟ್ಟಿದ್ದೀವಿ, ಹಣದ ನೋಟ್ ಇಟ್ಟಿದ್ದೀವಿ, ಕಾಮದ ಸಂಕೇತವಾಗಿ ಈ ಕಾಂಡೂಮ್ ಇಟ್ಟಿದ್ದೀವಿ, ಹಾಗೆ ಕಲೆ ಸಂಕೇತವಾಗಿ ಪೇಂಟಿಂಗ್ ಬ್ರಷ್ ಇಟ್ಟಿದ್ದೀವಿ. ಈ 4 ಫ್ಲೇಯರ್ಸ್ ಏನಿದೆ ಅದೊಬ್ಬ ಮನುಷ್ಯನಲ್ಲಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ, ಕೇವಲ ಸೀಮಿತ ಮನುಷ್ಯ ಅಲ್ಲ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಅದು ಜೀವನದಲ್ಲಿ ನಡೆಯುವಂಥದ್ದು.
ಆಮೇಲೆ ಸರ್ಕಾರದವರೇ ಸರ್ ತುಂಬ ಕಡೆ ಹೋಲ್ಡಿಂಗ್ಸ್ಗಳನ್ನೇ ಹಾಕಿರ್ತಾರೆ ಸರ್, ಆ ಪೋಸ್ಟರ್ಗಳಲ್ಲೇ ಬಳಸಿರ್ತಾರೆ ದೊಡ್ಡ ದೊಡ್ಡದಾಗಿ ಬಳಸಿ ಇದನ್ನು ಬೇರೆ ರೋಗಗಳನ್ನು ತಡೆಗಟ್ಟಿ ಅವ್ರು ಸರ್.
ಖಂಡಿತ ಸರ್, ಕಾಂಡೋಮ್ ಬಳಸಿ ಎಷ್ಟೋ ಕುಟುಂಬಗಳು ಮುರಿಯುತ್ತೆ ಆ ಮೂಲಕ.
ಹೌದು ಸರ್, ಕೋಟ್ಯಾಂತರ ರೂಪಾಯಿ ಹಣನ ವ್ಯಯ ಮಾಡ್ತಿದೆ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು. ಅದರಲ್ಲಿ ನಾವು ಇದನ್ನು ಬಳಸೋದು ತಪ್ಪು ಅಂತ ನಾವಿಲ್ಲಿ ಇದನ್ನು ಮಾಡ್ತಿಲ್ಲ. ಬಟ್ ಎಚ್ಚರಿಕೆ ಅಂದರೆ ಜನಗಳಿಗೆ ಒಂದು ಎಚ್ಚರಿಕೆ ಅದು.
ಅದೊಂದು
ಬಟ್ ಎಲ್ಲೂ ಸಿನಿಮಾದಿಂದ ತಪ್ಪು ಸಂದೇಶ ಅಂತೂ ಹೋಗಲ್ಲ ಸರ್, ಅದಂತೂ ಪಕ್ಕ, ಅದಂತೂ ಹೋಗೇ.
ಜನಗಳು ಒಂದಷ್ಟು ಅವೇರ್ನೆಸ್ ಆಗುತ್ತೆ, ಇಲ್ಲಿ ತಪ್ಪು ಸಂದೇಶ ಹೋಗುತ್ತೆ ಜನಗಳು ಒಂದಷ್ಟು ಅವೇರ್ನೆಸ್ ಆಗುತ್ತೆ ಯೂತ್ಸ್ಗೆ.
ಹೌದು ಸರ್, ಹೌದು ಸರ್. ಎಸ್ಪೆಷಲಿ ಇವಾಗಿನ ಯೂತ್ಸ್ಗೆ ಒಂದು ಮೆಸೇಜ್ ಆಗುತ್ತೆ ಸರ್ ಅದು.
100% 100%. ಖಂಡಿತ ಖಂಡಿತ.
ಅಂದರೆ ಸಿನಿಮಾ ಮುಗಿದ ಮೇಲೂ ಕೂಡ ಲಾಸ್ಟ್ 20 ನಿಮಿಷ ಏನಿದೆ ಸರ್, ಅದೇ ಇಡೀ ಸಿನಿಮಾನ ತುಂಬ ಹಿಡಿದು ನಿಲ್ಲಿಸೋದು. ಆ 20 ನಿಮಿಷ ಮುಗಿಸ್ಕೊಂಡು, ಸಿನಿಮಾ ಮುಗಿಸ್ಕೊಂಡು ಹೊರಗೆ ಬಂದ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು 10 ನಿಮಿಷ ಆದರೂ ಕಾಡುತ್ತೆ ಸರ್ ಆ ಸಿನಿಮಾ, ನಮ್ಮ ಸಿನಿಮಾ.
ಆಮೇಲೆ ಅವರಿಗೆ ಬಿಗಿನಿಂಗ್ ಒಂದು ಇದರಲ್ಲಿ ಇರ್ತಾರೆ ಸರ್.
ಅದರಿಂದ ಹೊರಗೆ ಬರೋಕ್ಕೆ ತುಂಬ ಟೈಮ್ ತಗೋತಾರೆ.
ನಾವೆಲ್ಲೆಲ್ಲ ಹೇಳಿದ್ದೀವಿ ಸೂಟ್ ಹೀರೋ, ಸೂಟ್ ಭಾವನಾತ್ಮಕವಾಗಿ ಟಚ್ ಆಗಿದೆ ಅಂತ ಹೇಳಿದ್ದೀವಿ. ಸ್ಟಾರ್ಟಿಂಗಿಂದ ನೋಡ್ತಾನೇ ಇರ್ತಾರೆ, ಸೂಟ್ ಬಂದಿಲ್ಲ, ಸೂಟ್ ಆ ಕ್ಯೂರಿಯಾಸಿಟಿ ಇರುತ್ತೆ ಸರ್ ಎಲ್ರಿಗೂ.
ಓಕೆ.
ಸರ್ ಇಡೀ ಸಿನಿಮಾ ಹೆಂಡಾಗಿದ್ದ ತಕ್ಷಣವೇ ಸೂಟೇ ಬಂದಿಲ್ಲ ಅಂದಿದ ತಕ್ಷಣವೇ ಪ್ರತಿಯೊಬ್ಬರ ಮೇಲೂ ಸೂಟ್ ಇರುತ್ತೆ.
ನಾನು ಅಲ್ಲಿ ಹುಡುಕ್ತಾ ಇದ್ದೆ, ನನ್ನ ಮೇಲೆ ಇದೆಯಲ್ಲ ಸೂಟು ಅಂತ ಹಾಗೆ ನೋಡ್ತಾ ಇರ್ತಾರೆ. ಅಂದರೆ ಅವ್ರಿಗೆ ಗೊತ್ತಾಗುತ್ತೆ, ಅಂದರೆ ಭಾವನಾತ್ಮಕವಾಗಿ ಒಂದು ಸೂಟನ್ನು ಧರಿಸ್ಕೊಂಡೇ ಆಚೆ ಹೋಗ್ತಾರೆ. ಆಚೆ ಬಂದವರು ಯಾರು ಮತ್ತೆ ನೀವು ನಮ್ಮ ರಿಲೀಸ್ ದಿವಸ ದಯವಿಟ್ಟು ಎಲ್ಲರೂ ಬರಬೇಕು, ಬಂದಾಗ ನಿಮಗೆ ಗೊತ್ತಾಗುತ್ತೆ. ಎಲ್ಲರೂ ನೀವು ಯಾರಿಗಾನ ಒಬ್ಬರು ಪ್ರಶ್ನೆ ಕೇಳಿ, ಸರ್ ಸೂಟ್ ನೋಡಿದ್ರ ಖಂಡಿತವಾಗ್ಲೂ ನನ್ನ ಮೇಲೆ ಇದೆ ಅಂತ ಹೇಳ್ತಾರೆ. ಆದರೆ ಅದಂತೂ
ನಿಜವಾಗ್ಲೂ ನಿಮ್ಮ ಧೈರ್ಯ ಮೆಚ್ಚಬೇಕು ಸರ್. ಇವತ್ತು ಗಾಂಧಿನಗರದಲ್ಲಿ ಹೆಂಗಿದೆ ಅಂದರೆ ಕತೆಗಳು, ಅಲ್ಲಿ ಇಲ್ಲಿ ಆ ಸಿನಿಮಾ ಈ ಸಿನಿಮಾ ಒಂದು 10 ಸಿನಿಮಾ ನೋಡ್ಬಿಟ್ಟು ಕದ್ದುಬಿಟ್ಟು ಅಲ್ಲೊಂದಷ್ಟು ಏನೋ ತುರುಕಿ ಒಂದು 2-3 ಹಾಡುಗಳು ಹಾಕಿ ಜಿಂಗ್ಚಾಂಗ್ ಮಾಡಿ ಕಳಿಸ್ಕೊಟ್ಬಿಡ್ತಾರೆ. ಸೊ ಬಟ್ ಈ ಇಂಥದ್ದೊಂದು ಕತೆ ಇಟ್ಕೊಂಡು ಮಾಡೋದಕ್ಕೆ ನಿಜವಾಗ್ಲೂ ಗುಂಡಿಗೆ ಬೇಕು. ಅಂಥದ್ದೊಂದು ಪ್ರಯತ್ನ ಮಾಡಿದಿರಿ. ಇನ್ನು ಸಿನಿಮಾದಲ್ಲಿ ವಿ ನಾಗೇಂದ್ರ ಪ್ರಸಾದ್ ಸರ್ ಕೂಡ ಇದ್ದಾರೆ.
ಹೌದು ಸರ್, ನಮ್ಮ ವಿ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ ಸರ್.
ಸೊ ಅದ್ರ ಬಗ್ಗೆ ಹೇಳೋದಾದರೆ ಸರ್, ಗಡ್ಡ ವಿಜಯ್ ಅವರು ಇದ್ದಾರೆ,
ಗಡ್ಡ ವಿಜಯ್ ನಿರ್ದೇಶಕರು ಗಡ್ಡ ವಿಜಯ್ ಅವರಿದ್ದಾರೆ,
ಉಮೇಶ್ ಬಣಕರ್ ಸರ್,
ಮತ್ತು ಉಮೇಶ್ ಬಣಕರ್ ಸರ್.
ಉಮೇಶ್ ಬಣಕರ್ ಸರ್ ಇದ್ದಾರೆ,
ಶ್ರೀಧರ್ ಸರ್ ಇದ್ದಾರೆ,
ಹೇಗೆ ಇವರೆಲ್ಲ ಏನು ಸರ್ ಅವ್ರ ಪಾತ್ರಗಳೇನು?
ಸಿದ್ಲಿಂಗು ಶ್ರೀಧರ್ ಅವರಿದ್ದಾರೆ. ಆಮೇಲೆ ನಮ್ಮ ಹಳೆ ವಿಶ್ವನಾಥ್ ಅಂತ ಒಬ್ಬರು ಆರ್ಟಿಸ್ಟು ಸರ್, ತುಂಬ ಹಳೆಯ ಡೈರೆಕ್ಟ್ರು, ತೀರ್ಕೊಂಡ್ರು ಮೊನ್ನೆ ಒಂದು 15 ದಿನದಿಂದ.
ಡೈರೆಕ್ಟ್ರು ತೀರೋದ್ರು ಮೊನ್ನೆ.
ನೀವು ತುಂಬ ಹಳೆ ಆರ್ಟಿಸ್ಟು, ಪುಟ್ಟಣ್ಣ ಕಣಗಾಲ್ ಸರ್ ಸಿನಿಮಾಗಳೆಲ್ಲ ತುಂಬ ಆ್ಯಕ್ಟ್ ಮಾಡಿದ್ದಾರೆ ಅವರು, ಸಣ್ಣ ಸಣ್ಣ ಪಾತ್ರಗಳು. ಆಮೇಲೆ ಪುಟ್ಟಣ್ಣ ಸರ್ ಜೊತೆಯಲ್ಲಿ ಅವರು ಅಸಿಸ್ಟೆಂಟ್ ಡೈರೆಕ್ಟರಾಗೂ ಕೆಲಸ ಮಾಡಿದ್ದಾರೆ. ಆಮೇಲೆ ರಾಮ್ ಗೋಪಾಲ್ ವರ್ಮ ಮೊದಲನೇ ಸಿನಿಮಾದಲ್ಲಿ ಮೊದಲ ಶಾಟಲ್ಲಿ ಕಾಣಿಸ್ಕೊಳ್ಳೋದು ಕನ್ನಡಿಗ, ಅದೇ ಅವರು ನಮ್ಮ ವಿಶ್ವನಾಥ್. ಫಸ್ಟ್ ಶಾಟು ನಾಗಾರ್ಜುನನ್ನು ತೋರಿಸಲ್ಲ, ಫಸ್ಟ್ ಶಾಟು ಅಂಬಾಸಿಡರ್ ಕಾರಲ್ಲಿ ಬರ್ತಾರೆ, ಕಾಲೇಜ್ ಹತ್ರ ಒಂದು ಲುಕ್ ನೋಡ್ತಾರೆ, ಫಸ್ಟ್ ಕಾರಿಂದ ಇಳಿಯೋದೇ ವಿಶ್ವನಾಥ್ ಅವರು. ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಜೊತೆ ಅಂದರೆ ಅವರು ನಾಗೇಂದ್ರ ಪ್ರಸಾದ್ ಅವರು, ಗಡ್ಡಾ ವಿಜಯ್ ಅವರು, ಸಿದ್ಲಿಂಗು ಶ್ರೀಧರ್ ಅವರು, ಒಂದಷ್ಟು ಜನ ರಂಗಭೂಮಿಯ ತುಂಬ ಜನ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಅವರೆಲ್ಲ ಒಂದು ಏನು ಅಂತಂದರೆ ನಮಗೆ ಆ ಪಾತ್ರಗಳಿಗೆ ಬೇಕಿತ್ತು ಸರ್. ಉಮೇಶ್ ಬಣಕರ್ ಸಾರು ಅಷ್ಟೇ, ನಾನು ಯಾವುದೋ ಒಂದು ಟಿವಿಲಿ ಇಂಟರ್ವ್ಯೂ ನೋಡ್ತಾ ಇದ್ದೆ ಕುತ್ಕೊಂಡು, ನೋಡ್ತಾ ಇದ್ದಾಗ ಇವ್ರನ್ನ ಆ ಪಾತ್ರಕ್ಕೆ ಹಾಕೋಬೋದಲ್ಲ ಅಂತ. ಅಂದರೆ ಜನರಲಾಗಿ ಗೊತ್ತು ಉಮೇಶ್ ಬಣಕರ್ ಸಾರು ಅವರು ಅಂದರೆ ಟಿವಿಲಿ ಹೇಗಿರ್ತಾರೋ ಸಿನಿಮಾದಲ್ಲೂ ಹೇಗಿರ್ತಾರೋ ಮತ್ತು ಹೊರಗಡೆನೂ ಹಾಗೆ ಇರ್ತಾರೆ, ತುಂಬ ಒಳ್ಳೆಯ ವ್ಯಕ್ತಿ. ನೋಡ್ತಾ ಇದ್ದಾಗ ಶೂಟಿಂಗಿಗೂ ಬಂದರು, ಅವ್ರದ್ದು ಅದೇ ಭಾಷೆ ಅದೇ ಇದು. ನಾನು ಹೇಳಿದೆ ಸರ್ ಯಾವುದು ಬೇಡ ಸರ್, ನನಗೆ ಈ ಥರನೇ ಇರಲಿ ಅಂತ. ಅವ್ರು ಇವತ್ತು ಸುಮಾರು ಮೊನ್ನೆ ತುಂಬ ಚಾನಲ್ಗಳಲ್ಲಿ ಹೇಳಿದ್ದಾರೆ. ಒಂದು ನಮ್ಮ ಟ್ರೈಲರ್ ರಿಲೀಸಿಗೆ ಬಂದ, ಅಂದರೆ ಆಡಿಯೋ ರಿಲೀಸಿಗೆ ಬಂದಾಗಲೂ ಹೇಳ್ತಾಯಿದ್ರು. ಅಂದರೆ ಅದು ಏನು ನಾನು ಏನು ಮಾಡ್ತಾಯಿದ್ದೀನಿ ನನಗೆ ಗೊತ್ತಿಲ್ಲ, ಯಾರು ಹೀರೋ ಸೂಟು ಅಂತಾರೆ, ಈ ಥರದ್ದು ಮಾಡಿ ನನಗೆ ತುಂಬ ಗೊತ್ತಿಲ್ಲ.
ಡೈರೆಕ್ಟ್ರ್ ಎಲ್ಲಿ ಕ್ಯಾಮ್ರಾ ಇಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಏನೋ ಒಂದು ಮಾಡಿದ್ದೀರಾ ಅದು ಆ ನಂಬಿಕೆ ಅಂತೂ ನನಗಿದೆ ಅಂತ ಹೇಳ್ತಾ ಇದ್ರು ಮೊನ್ನೆ.
ಬಟ್ ನನ್ನ ಇಡೀ ಕೆರಿಯರಲ್ಲಿ ನಾನು ಹೀರೋ ಆಗೋ ಆ್ಯಕ್ಟ್ ಮಾಡಿದ್ದೀನಿ, ಬಟ್ ಇಡೀ ಕೆರಿಯರಲ್ಲಿ ನನಗೇನೂ ಗೊತ್ತಿಲ್ಲದಿರ ಸುಮ್ಮನೆ ಹೋಗಿ ನಾನು ಡೈಲಾಗ್ ಹೇಳ್ಬಿಟ್ಟು ಆ್ಯಕ್ಟ್ ಮಾಡಿ ಬಂದಿರೋದಂದರೆ ಇದೊಂದೇ ಸಿನಿಮಾ ಅನ್ಸುತ್ತೆ ಅಂತ ಹೇಳ್ತಾಯಿದ್ರು.
ಓಕೆ, ನಾಗೇಂದ್ರ ಪ್ರಸಾದ್ ಸರ್ ಹೇಗೆ ಒಪ್ಕೊಂಡ್ರು ಸರ್ ಅವ್ರ ಪಾತ್ರ ಏನು ಸರ್ ಅವ್ರದ್ದು?
ಆಮೇಲೆ ನಾಗೇಂದ್ರ ಪ್ರಸಾದ್ ಸಾರು ಅಷ್ಟೇ, ಅವರು ಸರ್ ಅದು ತುಂಬ ಚೆನ್ನಾಗಿದೆ ಪಾತ್ರ, ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಹೇಳಿದ್ರೆ ರಿವೀಲ್ ಇದಾಗುತ್ತೆ ಅಂತ. ಸಾರು ಪಾಪ ಎಲ್ಲೂ ಹೇಳ್ಕೊಳಕ್ಕೆ ಹೋಗಿಲ್ಲ ನಾಗೇಂದ್ರ ಪ್ರಸಾದ್ ಸಾರು. ಅಂತಂಥ ಕಲಾವಿದರು ಸಾಧಕರು ಅವರೆಲ್ಲ ಏನಂತಂದರೆ ನಮಗೆ ನಾವು ಒಂದೇ ರಿಕ್ವೆಸ್ಟು ಸರ್, ದಯವಿಟ್ಟು ನಿಮ್ಮ ಪಾತ್ರಗಳನ್ನು ಎಲ್ಲೂ ಎಲ್ಲೂ ಪಾಪ ಯಾರೂ ಏನೂ ಹೇಳಿಲ್ಲ, ಅದೊಂದು ನಮಗೆ ಖುಷಿ. ತುಂಬ ಒಪ್ಕೊಂಡ್ರು. ಅವ್ರು ಗಡ್ಡ ಎಲ್ಲ ಬಿಟ್ಟಿದ್ರು ಸಾರು. ಅವ್ರದ್ದು ಒಂದು ಸಿನಿಮಾಗೆ ತಯಾರಿಲಿದ್ದರು, ಗುರೂಜಿ ಅಂತ ಒಂದು ಸಿನಿಮಾ ಅವರು ತಯಾರಿಲಿದ್ದರು, Nagendra Prasad ಸಾರು.
Nagendra Prasad sir.
ಅವಾಗ ಹೋಗೋಕೆ ಕೇಳಿದೆ, ಸರ್ ಒಂದು ಪಾತ್ರ ಇದೆ ಸರ್, ನೀವೇ ಮಾಡ್ಬೇಕು ಸರ್, ಯಾಕಂದರೆ ಗಡ್ಡ ಗಿಡ್ಡ ಎಲ್ಲ ಇದೆ, ನೀವು ಹಾಗೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಸರಿ, ಅದು ಅವ್ರಿಗೊಂದು ಹಾಡೆಲ್ಲ ಇದೆ ಪಿಕ್ಚರಲ್ಲಿ. ಅದು ಆ ಹಾಡು ಬಂದು ಮಂಡ್ಯದ ಒಬ್ಬರು ಸ್ವಾಮಿ ಗಾಮ್ನಳ್ಳಿ ಅಂತ ಸುಮಾರು ಒಂದು 40-50 ಸಾವಿರ ಜಾನಪದ ಹಾಡುಗಳನ್ನು ಹಾಡಿದವರು ಅವರು. ಅವರು ಬೇಸಿಕಲಿ ರೈತರು, ಅವ್ರ ಕೈಲಿ ಹಾಡಿಸಿದ್ದೀವಿ. ಅವ್ರು ಏನಕ್ಕೆ ಅವರೇ ಬೇಕು ಅಂತಂದರೆ ಅದು ಸಂಗೀತದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಹೇಳಿದ್ದು ಸರ್ ನನಗಷ್ಟು ಅದ್ರ ಬಗ್ಗೆ ಇದಿಲ್ಲ. ಸ್ಕೇಲ್ 7ವರೆಗೂ ರೀಚ್ ಆಗುತ್ತೆ ಸರ್ ಅವರ ಧ್ವನಿ, ಅಂದರೆ ನಮ್ಮ ಸಿ ಅಶ್ವಥ್ ಅವ್ರು ಏನಿದ್ದಾರೆ ಅಷ್ಟುವರೆಗೂ ರೀಚ್ ಆಗುತ್ತೆ. ತುಂಬ ಅದ್ಭುತವಾದ ಹಾಡದು ಆ್ಯಕ್ಚುಲಿ. ಒಂದು ನಾವು ಐಲೋ ಪೈಲೋ ಅಂತ ಅಂತೀವಿ ಆ ಸಾಂಗನ್ನು, ಆನಂದ್ ಆಡಿಯೋದಲ್ಲಿ ಇದೆ
ಸಾಂಗ್ ಯಾರು ಬರ್ದಿರೋ ಸರ್?
ಸರ್. ಅದು ನಮ್ಮ ಟೀಮೆಲ್ಲ ಅಲ್ಲೇ ಡಿಸ್ಕಷನ್ ಮಾಡಿ
ನಾಗೇಂದ್ರ ಪ್ರಸಾದ್ ಸರ್ ಕೂಡ ಸಿನಿಮಾದಲ್ಲಿ ಇರೋದ್ರಿಂದ ಅವರು ಬರ್ದಿದ್ದಾರೆ.
ಹಾಂ ಸರ್ ಬರ್ದಿಲ್ಲ ಸರ್, ಬರ್ದಿಲ್ಲ ಸರ್, ಬರ್ದಿಲ್ಲ. ನಾಗೇಂದ್ರ ಪ್ರಸಾದ್ ಈ ಥರದ ಹಾಡು ಕೇಳಿಸ್ದೆ, ಈ ಥರದ್ದು ನೀವು ಆ್ಯಕ್ಟ್ ಮಾಡಬೇಕು ಅಂತ ಹೇಳಿದೆ, ಈ ಥರದ್ದೊಂದು ದೃಶ್ಯ ಇದೆ ಅಂತ ಹೇಳಿದೆ, ಖಂಡಿತ ನೀನು ಯಾವತ್ತು ಅಂತ ಹೇಳು ಅಂತ ಹೇಳಿದ್ರು. ಅವತ್ತು ಬಂದು ಆ್ಯಕ್ಟ್ ಮಾಡಿಕೊಟ್ರು ಸರ್. ಒಂದು 3 days 3-4 days ಬಂದಿದ್ರು ಸರ್.
ಓಕೆ, ಎಷ್ಟು ಸಿನಿಮಾದಲ್ಲಿ ಎಷ್ಟು ಸಾಂಗ್ಸ್ ಇದೆ?
ಒಟ್ಟು 5 ಸಾಂಗ್ ಇದೆ. ಅಂದರೆ ಸಿನಿಮಾದಲ್ಲಿ 4 ಸಾಂಗ್ ಇದೆ, ಇನ್ನೊಂದು ಬ್ಯಾಕ್ಗ್ರೌಂಡಲ್ಲಿ ಮೌಂಟೇಜ್ ಹತ್ರ.
ನಿಮ್ಗೆ ಇಷ್ಟ ಆಗಿದ್ದ ಸಾಂಗು? 4. ಓಕೆ, ನಿಮಗೆ ತುಂಬ ಇಷ್ಟ ಆಗಿದ್ದ ಸಾಂಗ್?
ನನಗೆ 4 ಸಾಂಗು ತುಂಬ ಇಷ್ಟ ಸರ್. ಅದ್ರಲ್ಲಿ ಒಂದು ಬ್ಯಾಕ್ಗ್ರೌಂಡಲ್ಲಿ ಹೋಗುತ್ತೆ, ಅದು ಕೇಳ್ತಾ ಕೇಳ್ತಾ ಹಾಗೆ ಚೆನ್ನಾಗಿದೆ ಅನ್ಸುತ್ತೆ. ಬಟ್ ಎಲ್ಲ ಸಾಂಗು ತುಂಬ ಚೆನ್ನಾಗಿ ಬಂದಿದೆ ಸರ್. ಆ ಸಾಂಗು ಈ ಸಾಂಗು ಅನ್ನೋ ಭೇದ ಭಾವ ಇಲ್ಲ. ನಮಗಂತೂ ತುಂಬ ತೃಪ್ತಿ ಆಗಿದೆ ಸರ್. ಈವನ್ ಅದು ಒಂದು ಸಾಂಗ್ ಅಂತೂ ಮೊನ್ನೆ ಬಿಗ್ ಬಾಸಲ್ಲಿ ಪ್ಲೇ ಆಯಿತು, ಮತ್ತು ಸೀರಿಯಲಲ್ಲಿ ಕೂಡ ಪ್ಲೇ ಆಯಿತು. ಅಂದರೆ ಸಿನಿಮಾ ಅದು ಇಷ್ಟ ಆಗಿರೋದಕ್ಕೆ ಆ ಸಾಂಗು ಅಲ್ಲೆಲ್ಲ ಪ್ಲೇ ಆಗಿದೆ, ಅದು ತೃಪ್ತಿ ಇದೆ ಸರ್.
ಓಕೆ, ಇನ್ನು ಸರ್, ಸೂಟ್ ಚಿತ್ರಕ್ಕೆ ಪ್ರೇಕ್ಷಕರು ಥಿಯೇಟ್ರಿಗೆ ಯಾಕೆ ಬಂದು ನೋಡಬೇಕು?
ಅವರನ್ನು ಅವರು ನೋಡ್ಕೊಳ್ಳೋದಕ್ಕೆ ಮಾಡ್ಬೇಕು ಸರ್. ನಾನು ಅಂದರೆ ಅವ್ರು ಬೆಳ್ಳಿ ಪರದೆ ಅಲ್ಲ, ಕನ್ನಡಿ. ಅವರನ್ನು ಅವರು ಖಂಡಿತವಾಗ್ಲೂ ಎಲ್ಲೂ ನೋಡ್ಕೊಂಡಿರಲ್ಲ, ದಿನ ಕನ್ನಡಿಲೇ ಅವ್ರ ಮನೆಗಳಲ್ಲಿ ನೋಡ್ಕೊಂಡಿರ್ತಾರೆ. ಬಟ್ ಜಸ್ಟು ಅವರ ಮುಖ ಅಲಂಕಾರ ಮಾಡ್ಕೊಳ್ಳೋಕೆ ನೋಡಿರ್ತಾರೆ. ಬಟ್ ಅವರನ್ನು ಅವರು ನೋಡ್ಕೋಬೇಕು ಅಂತಂದರೆ ಥಿಯೇಟ್ರಿಗೆ ಬಂದು ಖಂಡಿತವಾಗ್ಲೂ ನೋಡ್ಕೋಬೇಕು ಸರ್.
ಓಕೆ ಓಕೆ, ಇದೇ 17ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಎಲ್ಲೆಲ್ಲ ರಿಲೀಸ್ ಆಗ್ತಾದೆ ಮೇಡಮ್?
ಆಲ್ ಓವರ್ karnataka ಎಲ್ಲ ಕಡೆ ಆಗ್ತಾಯಿದೆ ಸರ್. ಮೇನ್ ಥಿಯೇಟ್ರ್ ಬಂದು ತ್ರಿವೇಣಿ, ಅದು ಬಿಟ್ಟರೆ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಥಿಯೇಟ್ರಲ್ಲಿ ಆಗ್ತಾಯಿದೆ, ಮತ್ತು ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲೂ ಆಗ್ತಾಯಿದೆ ಸರ್.
ಇದೇ ಫಸ್ಟ್ ಫಿಲಿಮ್ ನೀವು ಪ್ರೊಡ್ಯೂಸ್ ಮಾಡಿರೋದು. ಸೊ ಏನು ಅನಿಸುತ್ತೆ ಮೇಡಮ್, ಸಿನಿಮಾ ಬಗ್ಗೆ ಎಷ್ಟು ನಿರೀಕ್ಷೆ ಇದೆ, ಏನು ಅನಿಸುತ್ತೆ?
ತುಂಬ ಖುಷಿಯಲ್ಲಿದ್ದೀನಿ. ಒಂದು ಒಳ್ಳೆ ಸಿನಿಮಾ ಬಂದಿದೆ ಅನ್ನೋ ಒಂದು ಖುಷಿ ಇದೆ, ತೃಪ್ತಿ ಕೂಡ ಇದೆ. ತುಂಬ ಚೆನ್ನಾಗಿ ಬಂದಿದೆ. ನಾವು ಆ್ಯಕ್ಚುಲಿ ಮೊನ್ನೆ ತಾನೇ ನೋಡಿದ್ವಿ ಒಂದು ಶೋ ಹಾಕಿ. ಬಟ್ ಅಷ್ಟೇ ಭಯನೂ ಇದೆ.
ತುಂಬ ಅಂದರೆ ಒಂದು ಬೇರೆ ಥರ ಕಾನ್ಸೆಪ್ಟೇ ವಿಭಿನ್ನವಾಗಿ ಮಾಡಿದ್ದೀವಲ್ಲ, ಜನ ಹೇಗೆ ತಗೋತಾರೆ, ಅದನ್ನು ಹೇಗೆ ಇಷ್ಟಪಡ್ತಾರೋ ಪಡಲ್ವೋ ಅನ್ನೋ ಒಂದು ಭಯನೂ ಕೂಡ ಇದೆ ಸರ್. ಬಟ್ ಏನೋ ಆದರೆ ಒಳ್ಳೆ ಸಿನಿಮಾ ಅಂತೂ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ ಸರ್.
Super madam. ಇನ್ನು ಸರ್, ಕಡೆ ಪ್ರಶ್ನೆ, ನೀವು ಸಿನಿಮಾ ಆಲ್ರೆಡಿ ನೋಡಿದಿರಿ, ಸ್ನೇಹಿತರಿಗೂ ತೋರಿಸಿದ್ರಿ. ಸೊ ಅವ್ರ ಕಡೆಯಿಂದ ಬಂದಂಥ ಫಸ್ಟ್ ರಿವ್ಯೂ ಹೇಗಿತ್ತು?
ಸರ್, ಎಲ್ಲರೂ ನಮ್ಮವರೇ ಆದ್ದರಿಂದ ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ತುಂಬ ಸಖತ್ತಾಗಿದೆ ಎಲ್ಲ ಅದೇ ಹೇಳ್ತಿದ್ದಾರೆ. ಬಟ್ ನಮಗೇನು ಅಂತಂದರೆ ಮೇನು ಸರ್ ಪ್ರೇಕ್ಷಕರು, ಜನರು, ಅದು ಅವರು ನೋಡಿ ನಮಗೆ ಒಂದು ಒಳ್ಳೆ ರಿವ್ಯೂ ಕೊಟ್ಟರೆ ನಿಮ್ಮ ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಅಂದರೆ ಈ ಅಂದರೆ ಸಿನಿಮಾ ನೋಡೋವರೆಗೂ ದಯವಿಟ್ಟು ನಮ್ಮ ಸಿನಿಮಾ ಬಗ್ಗೆ ನಾನು ಹೇಳ್ತಿರೋದು, ಒಳ್ಳೆ ಸಿನಿಮಾ ಯಾವುದನ್ನ ಆಗಿರಲಿ ಸರ್, kannada ಸಿನಿಮಾಗಳು ದಯವಿಟ್ಟು ಕಿವಿ ಮುಚ್ಕೊಂಡಿರಿ. ಯಾಕಂದರೆ ತುಂಬ ಹೇಳೋರು ಇರ್ತಾರೆ, ಅದು ಹಂಗತ್ತೆ ಹಿಂಗಂತೆ ಅಂತ. ಸಿನಿಮಾ ಹೋಗಿ ದಯವಿಟ್ಟು ನೋಡಿ, ಸಿನಿಮಾ ಚೆನ್ನಾಗಿದ್ದರೆ ಆವಾಗ ನಿಮ್ಮ ಬಾಯಿಗಳನ್ನು ಓಪನ್ ಮಾಡಿ ಒಂದು 4 ಜನಕ್ಕೆ ಹೇಳಿ. kannada ಸಿನಿಮಾ ತುಂಬ ಅಂದರೆ ನಾವು ಅಣ್ಣವರಿಂದ ಹಿಡಿದು ಇಲ್ಲಿವರೆಗೂ ಸಿನಿಮಾಗಳು ಜನರಿಂದನೇ ಓಡಿರೋ ಸಿನಿಮಾ, ಜನರುಗಳಿಂದನೇ ಗೆದ್ದಿರೋದು. ಆ ಜನರೇ ಅಂದರೆ ಸಿನಿಮಾ ನೋಡಲಿಲ್ಲ ಅಂತಂದರೆ ನಿರ್ಮಾಪಕರು, ನಿರ್ದೇಶಕರುಗಳು ಎಲ್ಲಿ ಅಂದರೆ ಹೋಗ್ತಾರೆ ಅನ್ನೋದು ನಮ್ಮ ಒಂದು ಇದು. ದಯಮಾಡಿ ಎಲ್ಲ ಪ್ರೇಕ್ಷಕರು ಸಿನಿಮಾ ನೋಡಿ, ಸಿನಿಮಾ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಕಡೆಯದಾಗಿ ನಿಮ್ಮ ವೀಕ್ಷಕರಿಗೆ ನಿಮ್ಮ ಮಾತು ಮೇಡಮ್.
ನಂದು ಇಷ್ಟ ಸರ್, ತುಂಬ ಒಂದು ಒಬ್ಬಳು ಲೇಡಿ ಪ್ರೊಡ್ಯೂಸರ್ ಆಗಿ ಒಂದು ವಿಭಿನ್ನ ಪ್ರಯತ್ನ ಮಾಡಿದ್ದೀವಿ. ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ ಇನ್ಸ್ಪಿರೇಷನು ಪಾರ್ವತಮ್ಮ ರಾಜ್ಕುಮಾರ್ ಅವರು. ಅವರು ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಸೊ ನನಗೂ ಬೆಳೆಯೋ ಅವಕಾಶ ಕೊಡಿ ಅಂತ karnataka ಜನತೆಯಲ್ಲಿ ಕೇಳ್ಕೊತೀನಿ sir.
Yes sir, thank you sir, thank you madam. ನಮ್ಮ ಸ್ಟುಡಿಯೋಗೆ ಬಂದು ಇಷ್ಟೊತ್ತು ಸಂದರ್ಶನ ನೀಡೋದಕ್ಕೆ ಧನ್ಯವಾದಗಳು. ಎಸ್, ನೋಡಿದ್ರಲ್ಲ ವೀಕ್ಷಕರು, ಇದಿಷ್ಟಾಗಿತ್ತು ಸೂಟ್ ಚಿತ್ರದ ನಿರ್ದೇಶಕ ಮತ್ತು ನಿರ್ಮಾಪಕರೊಂದಿಗಿನ ಮಾತು. ಇದೇ 17ನೇ ತಾರೀಕು ಇಡೀ ರಾಜ್ಯಾದ್ಯಂತ ತೆರೆ ಕಾಣ್ತಾ ಇರುವಂಥ ನಮ್ಮ ಕನ್ನಡದ ಚಿತ್ರ ಥಿಯೇಟ್ರಿಗೆ ಹೋಗಿ ಇಂಥ ಚಿತ್ರಗಳನ್ನು ಗೆಲ್ಲಿಸೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬರು ವಿಶೇಷ ಅತಿಥಿಗಳೊಂದಿಗೆ ನಾವು ನಿಮ್ಮ ಮುಂದೆ ಹಾಜರಾಗ್ತೇವೆ. ನೋಡ್ತಾ ಇರಿ news12 Kannada.
TV12 Kannada, ಇದು ಕನ್ನಡಿಗರ ಧ್ವನಿ.